Hi ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶಂಖಪುಷ್ಪವನ್ನು ಬಳಸ್ಕೊಂಡು ಮನೆಯಲ್ಲಿ ಸುಲಭವಾಗಿ ಹೇಗೆ ನಮ್ಮ ದೇಹವನ್ನು ಡಿಟಾಕ್ಸ್ ಮಾಡ್ಕೋಬಹುದು ಅಂತ ನೋಡೋಣ. ನಿಮ್ಮಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಆಲ್ರೆಡಿ ಇದ್ರ ಬಗ್ಗೆ ಗೊತ್ತಿರ್ಬೋದು. ಬರೀ ಡಿಟಾಕ್ಸ್ ಅಷ್ಟೇ ಅಲ್ಲ, ಇದರಿಂದ ನಮ್ಮ ದೇಹಕ್ಕೆ ಸಾಕಷ್ಟು ಪ್ರಯೋಜನಗಳಿವೆ. ಈ ಶಂಖಪುಷ್ಪದ ಜೊತೆಗೆ ಇನ್ನೆರಡು ಅದ್ಭುತವಾದ ವಸ್ತುಗಳನ್ನ ಬಳಸೋದ್ರಿಂದ ಇದರಿಂದ ಸಿಗೋ ಪ್ರಯೋಜನಗಳು ಡಬಲ್ ಆಗತ್ತೆ. ಇದನ್ನ ಪ್ರಿಪೇರ್ ಮಾಡೋದಕ್ಕೆ ಕುದೀತಿರುವಂತ 2 ಲೋಟ ನೀರಿಗೆ 5-6 ಶಂಖಪುಷ್ಪವನ್ನ ಹಾಕಬೇಕು. ಜೊತೆಗೆ ಒಂದ್ ಅರ್ಧ ಇಂಚಷ್ಟು ದಾಲ್ಚಿನ್ನಿ ಹಾಕೋಬೇಕು. 5-6 ಪುದೀನ ಎಲೆಯನ್ನ ಹಾಕೋಬೇಕು. ಈಗ ಹಾಕಿರೋ ನೀರು ಒಂದು ಲೋಟಕ್ಕೆ ಬರೋ ತನಕ ಸಣ್ಣ ಉರಿಲಿ ಕುದಿಸ್ಬೇಕು. ಕುದಿತಾ ಹೋದಂಗೆ ಬಣ್ಣ ಕೂಡ ಬಿಟ್ಕೊಳ್ಳತ್ತೆ. ಈ ಶಂಖಪುಷ್ಪದ ನೀಲಿ ಬಣ್ಣದ ದಳಗಳಲ್ಲಿ ಆಂಥೋಸೈನಿನ್ಸ್ ಎಂಬ ಸಾಕಷ್ಟು ಆಂಟಿ ಆಕ್ಸಿಡೆಂಟ್ಸ್ಗಳು ಇರುತ್ತೆ. ಇದು ಮೆದುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಸ್ಟ್ರೆಸ್ ಕಡಿಮೆ ಮಾಡೋಕೆ, ಜ್ಞಾಪಕ ಶಕ್ತಿ ಹೆಚ್ಚು ಮಾಡೋಕೆ ಹೆಲ್ಪ್ ಮಾಡುತ್ತೆ. ದಾಲ್ಚಿನ್ನಿ ಮೆಟಬಾಲಿಸಮ್ ಇಂಪ್ರೂವ್ ಮಾಡುತ್ತೆ, ಬ್ಲಡ್ ಶುಗರ್ ಲೆವೆಲ್ ಬ್ಯಾಲೆನ್ಸ್ ಮಾಡುತ್ತೆ, ದೇಹದ ಎಲ್ಲಾ ಭಾಗಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋಕೆ ಹೆಲ್ಪ್ ಮಾಡುತ್ತೆ. ಪುದೀನ ಎಲೆ ದೇಹವನ್ನ ನ್ಯಾಚುರಲ್ ಆಗಿ ಕೂಲ್ ಮಾಡುತ್ತೆ, ರಿಫ್ರೆಶ್ ಮಾಡುತ್ತೆ, ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ಬಾಯಿಯ ದುರ್ವಾಸನೆಯನ್ನ ಕಡಿಮೆ ಮಾಡುತ್ತೆ. ಈ ಮೂರು ವಸ್ತುಗಳು ಒಟ್ಟಾಗಿ ಸೇರಿದಾಗ ಲಿವರ್ ಅನ್ನ ಶುದ್ಧೀಕರಿಸಿ ಸಂಗ್ರಹವಾಗಿರುವಂತಹ ಕಲ್ಮಶಗಳನ್ನ ಹೊರಹಾಕುತ್ತೆ, ನರಮಂಡಲ ವ್ಯವಸ್ಥೆಯನ್ನ ಶಾಂತಗೊಳಿಸುತ್ತೆ, ಒತ್ತಡ ಮತ್ತು ಆತಂಕವನ್ನ ಕಡಿಮೆ ಮಾಡುತ್ತೆ, ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಕಡಿಮೆ ಮಾಡುತ್ತೆ, ಹೆಲ್ದಿಯಾದ ಬ್ಲಡ್ ಪ್ರೆಷರ್ ಮೇಂಟೈನ್ ಮಾಡೋಕೆ ಹೆಲ್ಪ್ ಮಾಡುತ್ತೆ, ಜೀರ್ಣಶಕ್ತಿಯನ್ನ ಇಂಪ್ರೂವ್ ಮಾಡುತ್ತೆ, ಹೊಟ್ಟೆಯಲ್ಲಿರುವ ಮಸಲ್ಸ್ಗಳನ್ನ ರಿಲ್ಯಾಕ್ಸ್ ಮಾಡುತ್ತೆ, ಹೊಟ್ಟೆಯಲ್ಲಿ ಗ್ಯಾಸ್ ಫಾರ್ಮೇಶನ್ ಆಗೋದನ್ನ ಕಡಿಮೆ ಮಾಡುತ್ತೆ, ಆಸಿಡಿಟಿ ಮತ್ತು ಹೊಟ್ಟೆ ಉಬ್ಬರವನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ಇದು ಕಣ್ಣಿಗೆ ಮತ್ತು ನಮ್ಮ ಚರ್ಮಕ್ಕೆ ತುಂಬಾ ಒಳ್ಳೆಯದು. ಶಂಖಪುಷ್ಪದಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ಸ್ ಚರ್ಮವನ್ನ ಪುನರ್ಯೌವನಗೊಳಿಸುತ್ತೆ, ಕಣ್ಣನ್ನ ಪ್ರೊಟೆಕ್ಟ್ ಮಾಡುತ್ತೆ, ಬ್ಲಡ್ ಶುಗರ್ ಲೆವೆಲ್ ಅನ್ನ ರೆಗ್ಯುಲೇಟ್ ಮಾಡುತ್ತೆ, ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನ ಸ್ಟೇಬಲ್ ಮಾಡಿ ಪದೇ ಪದೇ ಆಯಾಸ ಆಗದೆ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಈ ಶಂಖಪುಷ್ಪ ನಮ್ಮ ಮೆದುಳಿಗೆ ಅಸಿಟೈಲ್ ಕೋಲಿನ್ ಎಂಬ ಕೆಮಿಕಲ್ ಅನ್ನ ಹೆಚ್ಚೆಚ್ಚು ಉತ್ಪಾದಿಸೋಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ಏಕಾಗ್ರತೆ ಶಕ್ತಿ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚಾಗತ್ತೆ. ವಿದ್ಯಾರ್ಥಿಗಳಿಗಂತೂ ಇದೊಂದು ಒಳ್ಳೆ ಬ್ರೈನ್ ಟಾನಿಕ್ ಅಂತಾನೆ ಹೇಳ್ಬೋದು. ಹಾರ್ಮೋನ್ ಲೆವೆಲ್ ಬ್ಯಾಲೆನ್ಸ್ ಮಾಡುತ್ತೆ, ಒಳ್ಳೆ ನಿದ್ರೆ ಮಾಡೋಕೆ ಸಹಾಯ ಮಾಡುತ್ತೆ. ರಾತ್ರಿ ಹೊತ್ತು ಇದನ್ನ ಕುಡಿದ್ರೆ ಒಳ್ಳೆ ನಿದ್ರೆ ಮಾಡ್ಬೋದು. ಹೀಗೆ ಸಾಕಷ್ಟು ಪ್ರಯೋಜನಗಳು ಇದರಿಂದ ಸಿಗತ್ತೆ. ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಇದನ್ನ ಸೋಸ್ಕೊಂಡು ಸ್ವಲ್ಪ ಬಿಸಿ ಇರುವಾಗ್ಲೇನೆ ಇದನ್ನ ಕುಡಿಬೇಕು. ಡೈಲಿ ಒಂದ್ಸಲ ಈ ರೀತಿಯಾಗಿ ಶಂಖಪುಷ್ಪದ ಟೀ ಮಾಡ್ಕೊಂಡು ಕುಡಿಬಹುದು.
ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಫುಲ್ ಬಾಡಿ ಡಿಟಾಕ್ಸ್ ಆಗತ್ತೆ, ರಕ್ತ ಶುದ್ಧಿ ಆಗತ್ತೆ, ಬಾಡಿ ಕೂಲ್ ಆಗತ್ತೆ. ರಾತ್ರಿ ಮಲಗೋಕ್ಕಿಂತ ಅರ್ಧ ಗಂಟೆ ಮೊದಲು ಕುಡಿಯೋದ್ರಿಂದ ಮನಸ್ಸು ಶಾಂತವಾಗತ್ತೆ, ಡೀಪ್ ಆಗಿ ನಿದ್ರೆ ಮಾಡೋಕೆ ಸಹಾಯ ಮಾಡುತ್ತೆ, ಸ್ಟ್ರೆಸ್ ಮತ್ತು ಆಂಗ್ಸೈಟಿ ಕಡಿಮೆ ಆಗತ್ತೆ. ಯಾವುದೇ ಕಾರಣಕ್ಕೂ ಇದಕ್ಕೆ ಶುಗರ್ ಹಾಕೊಂಡು ಕುಡಿಬಾರ್ದು. ನಿಮಗೆ ಸ್ವಲ್ಪ ಸ್ವೀಟ್ ಆಗಿರ್ಬೇಕು ಅಂದ್ರೆ ಟೀ ತಣ್ಣಗಾದ್ಮೇಲೆ ಜೇನುತುಪ್ಪವನ್ನ ಹಾಕಿ ಕುಡಿಬಹುದು. ಜೊತೆಗೆ ನೀವು ಬೇಕಾದ್ರೆ ಸ್ವಲ್ಪ ನಿಂಬೆ ರಸವನ್ನ ಹಾಕಿ ಕುಡಿಯೋದ್ರಿಂದ ವಿಟಮಿನ್ ಸಿ ಸಿಗತ್ತೆ. ಎಕ್ಸ್ಟ್ರಾ ಇಮ್ಯುನಿಟಿಗೋಸ್ಕರ ಕುದಿಸುವಾಗ ತುಳಸಿ ಎಲೆಯನ್ನ ಬಳಸ್ಬೋದು. ಸ್ವಲ್ಪ ಅರಿಶಿಣವನ್ನ ಹಾಕೊಂಡು ಕುಡಿಬಹುದು. ವಾತಾವರಣ ಬಿಸಿಯಾಗಿರುವಾಗ ಇದನ್ನ ಪೂರ್ತಿಯಾಗಿ ತಣ್ಣಗಾಗಿಸ್ಕೊಂಡು ಕುಡೀರಿ. ವಾತಾವರಣ ತಂಪಾಗಿರುವಾಗ ಇದಕ್ಕೆ ಸ್ವಲ್ಪ ಒಣಶುಂಠಿ ಪುಡಿಯನ್ನ ಹಾಕೊಂಡು ಕುಡೀರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.